ಪ್ರಧಾನಿಯವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಈ ಹಿಂದೆ ಬರ ಆ ಥರದ ಅವಾಗೆಲ್ಲ ನಿಮ್ಗೆ ಯಾವುದು ಬರಲಿಲ್ಲ, ಸಪೋರ್ಟ್ ಮಾಡಲಿಲ್ಲ. ಚುನಾವಣೆ ಕಾಲಕ್ಕೆ ಬರ್ತಾ ಇದ್ದಾರೆ.
ಈಗ ಅವೆಲ್ಲ ವರದಿ ಕೊಡಲಿ, ಅವೆಲ್ಲ ನಾನು ಪುನಃ ಕರೆದು ನಿಮ್ಗೆ ಹೇಳ್ತೀನಿ.
ಅಲ್ಲ, there is there is other
ಪ್ರಧಾನಿ ಕೇಳ್ತಾ ಇದ್ದೀನಿ, ಪ್ರಧಾನಿ ಪ್ರೈಮ್ ಮಿನಿಸ್ಟರ್ ರಾಜ್ಯಕ್ಕೆ ಬರ್ತಾ ಇದ್ದಾರೆ.
sir, ಅದು ಬೇರೆ ಬಿಡಿ ಸರ್.
ಬರಗಾಲದ ಸಂದ- ಸಂದರ್ಭದಲ್ಲಿ ಬರಲಿಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ರಾಜ್ಯಕ್ಕೆ ಪ್ರಧಾನಿಯವರು ಬರಲಿಲ್ಲ.
ಅದು ಬೇಡ ಸರ್, ಈಗ ಅದು ಬೇರೆ ಮಾತಾಡೋದು.
ಸಿ ಪ್ರವಾಹ ಬಂದಾಗಲೂ ಬರಲಿಲ್ಲ, ಬರಗಾಲ ಬಂದಾಗಲೂ ಬರಲಿಲ್ಲ, ಚುನಾವಣೆಗೆ ಬರ್ತಾ ಇದ್ದಾರೆ. ಗೊತ್ತಾಯ್ತಾ?
There is there is a different question. ಈಗ ಯಾಕೆ
ಬಟ್ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇದು ಇವತ್ತು ರಿಪೋರ್ಟ್ ಕೊಟ್ಟಿರೋದನ್ನ ಅಷ್ಟಕ್ಕೆ ಸೀಮಿತವಾಗಿ ನಿಮ್ಮನ್ನು ಕರೆದಿರೋದು. ಚುನಾವಣೆ ಬಗ್ಗೆ ಬೇರೆ ಬೇರೆ ಮಾತಾಡೋಣ.
ಮಾತಾಡ್ತಾರೆ ಸರ್? ಇವತ್ತು ಮಾತಾಡ ಬೇರೆ ಏನು ಮಾತಾಡೋದು sir? Thank you, thank you sir.
ಹಾಂ,
ಪ್ರಧಾನಿಯವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಈ ಹಿಂದೆ ಬರ ಆ ಥರದ ಅವಾಗೆಲ್ಲ ನಿಮ್ಗೆ ಯಾವುದು ಬರಲಿಲ್ಲ, ಸಪೋರ್ಟ್ ಮಾಡಲಿಲ್ಲ. ಚುನಾವಣೆ ಕಾಲಕ್ಕೆ ಬರ್ತಾ ಇದ್ದಾರೆ.
ಈಗ ಅವೆಲ್ಲ ವರದಿ ಕೊಡಲಿ, ಅವೆಲ್ಲ ನಾನು ಪುನಃ ಕರೆದು ನಿಮ್ಗೆ ಹೇಳ್ತೀನಿ.
ಅಲ್ಲ, there is there is other
ಪ್ರಧಾನಿ ಕೇಳ್ತಾ ಇದ್ದೀನಿ, ಪ್ರಧಾನಿ ಪ್ರೈಮ್ ಮಿನಿಸ್ಟರ್ ರಾಜ್ಯಕ್ಕೆ ಬರ್ತಾ ಇದ್ದಾರೆ.
sir, ಅದು ಬೇರೆ ಬಿಡಿ ಸರ್.
ಬರಗಾಲದ ಸಂದ- ಸಂದರ್ಭದಲ್ಲಿ ಬರಲಿಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ರಾಜ್ಯಕ್ಕೆ ಪ್ರಧಾನಿಯವರು ಬರಲಿಲ್ಲ.
ಅದು ಬೇಡ ಸರ್, ಈಗ ಅದು ಬೇರೆ ಮಾತಾಡೋದು.
ಸಿ ಪ್ರವಾಹ ಬಂದಾಗಲೂ ಬರಲಿಲ್ಲ, ಬರಗಾಲ ಬಂದಾಗಲೂ ಬರಲಿಲ್ಲ, ಚುನಾವಣೆಗೆ ಬರ್ತಾ ಇದ್ದಾರೆ. ಗೊತ್ತಾಯ್ತಾ?
There is there is a different question. ಈಗ ಯಾಕೆ
ಬಟ್ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇದು ಇವತ್ತು ರಿಪೋರ್ಟ್ ಕೊಟ್ಟಿರೋದನ್ನ ಅಷ್ಟಕ್ಕೆ ಸೀಮಿತವಾಗಿ ನಿಮ್ಮನ್ನು ಕರೆದಿರೋದು. ಚುನಾವಣೆ ಬಗ್ಗೆ ಬೇರೆ ಬೇರೆ ಮಾತಾಡೋಣ.
ಮಾತಾಡ್ತಾರೆ ಸರ್? ಇವತ್ತು ಮಾತಾಡ ಬೇರೆ ಏನು ಮಾತಾಡೋದು sir? Thank you, thank you sir.
ಹಾಂ.